ಲಿಂಬೆಹಣ್ಣಿದ್ರೆ ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಮಾವಿನಕಾಯಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ, ಹಾಕಿ ಫ್ರೆಂಡ್ಸ್. ನೋಡಿ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಸೂಪರಾಗಿದೆ. ಇದರ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ನಾನು ಈಗ ಸ್ವಲ್ಪ ಹೊತ್ತು ಬಿಟ್ಟು ಇಲ್ಲಿ ಉಪ್ಪಿನಕಾಯಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಗಟ್ಟಿಯಾಗಿ ಎಷ್ಟು ಇದು ಬತ್ತು ಜೇನು ತುಪ್ಪದ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ, ಮಸ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಸೂಪರಾಗಿದೆ ಮಾತ್ರ, ಟೇಸ್ಟ್ ಅಂತೂ ಮಸ್ತಾಗಿದೆ ನೋಡಿ. ಕೂಡಲೇ ತಿನ್ಬೋದು ಇನ್ಸ್ಟಂಟಾಗಿ ಮಾಡಿರೋದ್ರಿಂದ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಮಧ್ಯಾಹ್ನ ಮೇಲೆ ಲಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಲಾಗ ಸ್ವಲ್ಪ ಲೇಟಾಗಿಯೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಮೊನ್ನೆ ಊರಿಂದ ಬರುವಾಗ ಗಟ್ಟಿ ರೊಟ್ಟಿ ಎಲ್ಲ ತಂದಿದ್ದೀವಿ ಇದ್ದು, ಅದಕ್ಕೆ ಪದಾರ್ಥ ಮಾಡ್ತಾಯಿದ್ದೀನಿ. ಯಜಮಾನ್ರಿಲ್ಲ, ಯಜಮಾನ್ರು ಹೊರಗೆ ಹೋಗಿದ್ದಾರೆ, ಡ್ರೈವಿಂಗ್ ಹೋಗ್ಯಾರಲ್ಲ. ರಾತ್ರಿಗೆ ಏನಾದರೂ ಬಿಸಿದು ಮಾಡಿದ್ರೆ ಆಯ್ತು ಅಂಥೇಳಿ ಈಗ ಸ್ವಲ್ಪ ಹರಿವೆ ಸೊಪ್ಪು ಅಷ್ಟೇ ಮಾಡಿಬಿಡ್ತೇನೆ. ರಾತ್ರಿಗೆ ರೊಟ್ಟೆ ರೇ ಚಪಾತಿ ರೇ ಇದಕ್ಕೆ ಏನಾದ್ರು ಮಾಡಿದ್ರೆ ಆಯಿತು. ಅದಕ್ಕೆ ಹರಿವೆ ಸೊಪ್ಪು ತಂದಿದ್ರು ನಿನ್ನೆ, ಅದು ಮತ್ತೆ ಬಿಟ್ಟರೆ ಹಾಳಾಗಿಬಿಡುತ್ತೆ ಅಲ್ಲ, ಅದಕ್ಕಾಗಿ ಈಗ ಇಲ್ಲಿ ಅದನ್ನು ಮಾಡ್ತಾಯಿದ್ದೀನಿ. ಹರಿವೆ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಹರಿವೆ ಸೊಪ್ಪು. ಹರಿವೆ ಸೊಪ್ಪು ಸೊಪ್ಪು ಯಾವುದೇ ತಿಂದರೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಷ್ಟು ಸೊಪ್ಪಿನ ಪದಾರ್ಥ ತಿಂತೀವಿ ನೋಡಿ ಅಷ್ಟು ಅಷ್ಟು ಒಳ್ಳೆಯದು. ನಮ್ಮ ಮನೇಲಿ ಜಾಸ್ತಿ ಸೊಪ್ಪನೇ ಇರುತ್ತೆ, ಕಾಳು ತಿನ್ನೋದು ಸ್ವಲ್ಪ ಕಡಿಮೆ ನಮ್ಮ ಮನೇಲಿ ಎಲ್ಲರೂ. ನಾನು ಯಾವಾಗೂ ಮಾಡಿಲ್ಲ ಕಾಳು, ಅದಕ್ಕಾಗಿ ಜಾಸ್ತಿ ಅಂದರೆ ಮಾಡ್ತೇವೆ, ತುಂಬ ಕಮ್ಮಿ. ಹೆಸರು ಕಾಳು, ಕಡಲೆಕಾಳು ಈ ಥರ ಯೂಸ್ ಮಾಡ್ತೇವೆ, ಆದರೂ ಸ್ವಲ್ಪ ಕಡಿಮೆ. ಸೊಪ್ಪನೇ ಜಾಸ್ತಿ ತರ್ತಾರೆ. ಮತ್ತು ಮಕ್ಕಳಿಗೆ ಸೊಪ್ಪು ತುಂಬ ಇಷ್ಟ ನಮ್ಮ ಮನೆಯಲ್ಲಿ, ಅದಕ್ಕಾಗಿ ಫ್ರೆಂಡ್ಸ ಈಗ ಇದು ಫ್ರೈ ಆಯಿತು ಈರುಳ್ಳಿ. ಇಲ್ಲಿ ಕಾಯಿ ಮೆಣಸನ್ನು ಅವೇ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ತುಂಬ ದಿನ ಆದಮೇಲೆ ಸ್ವಲ್ಪ ಕಲರ್ ಬಂದಿದ್ದು ಅದನ್ನೇ ಹಾಕ್ತಾಯಿದ್ದೀನಿ.
ಅದರದ್ದು ಖಾರ ಎಲ್ಲ ಕುಟ್ಲಿಕ್ಕೆ ಹೋದರೆ, ಬೆಳ್ಳುಳ್ಳಿ ಖಾರ ಎಲ್ಲ ಮಾಡ್ಲಿಕ್ಕೆ ಹೋದರೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಖಾರ ಆಗುತ್ತೆ, ತಿನ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಇಲ್ಲಿ ಇಲ್ಲಿ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಇಟ್ಟಿನಿ, ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಇದನ್ನ ಸೊಪ್ಪು ತುಂಬ ಸತಿ ತೊಳಿಬೇಕು ನಾವು, ಇದರಲ್ಲಿ ತುಂಬ ಹೊಯ್ಗೆ ಎಲ್ಲ ಬಂದ್ಬಿಟ್ಟಿರುತ್ತೆ. ಅದಕ್ಕಾಗಿ ಈಗ ದೊಡ್ಡ ಬುಟ್ಟಿಯಲ್ಲಿ ಹಾಕಿ ತೊಳೆದು ಇಟ್ಟಿದ್ದೆ ಫ್ರೆಂಡ್ಸ್ ನಾನು. ಸಾಣಿಗೆ ಹಾಕಿ ದೊಡ್ಡ ಬುಟ್ಟೆ ಹಾಕಿ ತೊಳೆದಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಇದು ಇಷ್ಟೆಲ್ಲ ಈಗ ತುಂಬಿದೆ ಅಲ್ಲ. ಇದು ನೋಡಿ ಒಂದು ಎರಡು ನಿಮಿಷದಲ್ಲಿ ಎಲ್ಲ ಒಳಗೋಗಿಬಿಡುತ್ತೆ ಸೊಪ್ಪು. ಈಗ ಇದನ್ನೆಲ್ಲ ಕರೆಕ್ಟಾಗಿ ನಾವು ಕೂಡಿಸ್ಕೋಬೇಕಾಗತ್ತೆ. ರೊಟ್ಟಿಗೆ ಅದು ತುಂಬ ಚೆನ್ನಾಗಿರುತ್ತೆ, ಇದು ಮಸ್ತಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಮತ್ತು ಅದರಲ್ಲಿ ಗಂಜಿ ಅನ್ನಕ್ಕಂತೂ ಸೂಪರಾಗಿರುತ್ತೆ ನೋಡಿ. ಹಾಗಾಗಿ ಈಗ ನೋಡಿ ಎಲ್ಲ ಮಿಕ್ಸ್ ಆಗಾಕತ್ತಂತೆ ಅಲ್ಲಿದಲ್ಲೇ ಹೇಗೆ ಎಳಿದಿದ್ರೆ ಅಂತೂ ನೀರು ಹಾಕುವಂಥ ಅವಶ್ಯಕತೆನೇ ಇರಲ್ಲ. ನೀರು ಹಾಕ್ಬೇಕನ್ನೋ ಅವಶ್ಯಕತೆ, ಅದು ನೀರು ಬಿಡುತ್ತೆ. ನಾವು ಕ್ಲೀನ್ ಮಾಡಿ ತೊಳೆದಿರ್ತೀವಲ್ಲ, ಅದಷ್ಟು ನೀರು ಹಿಡಿದಿರುತ್ತೆ. ಮತ್ತು ಸೊಪ್ಪು ಜಾಸ್ತಿ ನೀರಿಂದ ಅಲ್ವಾ, ಅದಕ್ಕಾಗಿ ನೋಡಿ ಎಲ್ಲ ಈಗ ಕರಗಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇದು ಫುಲ್ ತುಂಬಿತ್ತಲ್ಲ, ಈಗ ಈಗ ಬೆಂದು ರೆಡಿಯಾಗಿದೆ ಫ್ರೆಂಡ್ಸ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಗ ಇದು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ರೆಡಿ ಆಗಿದೆ. ಇಲ್ಲಿ ಮೊನ್ನೆ ನಾನು ಒಂದು ಲಿಂಬೆ ಹಣ್ಣು ತಂದಿದ್ದೆ ಊರಿಂದ ಬರುವಾಗ, ಒಂದು ಲಿಂಬೆ ಹಣ್ಣು ತಂದಿದ್ದೆ. ದೊಡ್ಡ ನಿಂಬಿಕೆ ಅಂತಾರೆ ನಮ್ಮ ಸೈಡು, ಈ ಸೈಡೆಲ್ಲ ಕಂಚಿಕಾಯಿ ಅಂತ ಕರೀತಾರೆ. ಇದರದ್ದೀಗ ಉಪ್ಪಿನಕಾಯಿ ಹಾಕ್ತೀನಿ ಬನ್ನಿ. ಒಳ್ಳೆ ಹಣ್ಣಾಗಿದೆ, ಚೆನ್ನಾಗಿದೆ. ಈ ಥರ ಏನಮ್ಮ ಹಾಂ ಏನಿಲ್ಲ. ಈಗ ಇದರೊಳಗಡೆ ಬೀಜ ಎಲ್ಲ ತೆಗೆದು ಇದನ್ನು ಉಪ್ಪಿನಕಾಯಿ ಹಾಕ್ತೀನಿ ಫ್ರೆಂಡ್ಸ್. ಈಗ ಶ್ರೇಯ ಶ್ರೇ ಈಗ ಉಪ್ಪಿನಕಾಯಿ ಹಾಕುವಾಗ ಸಿಗ್ತೇನೆ ನಿಮಗೆ. ನಿಂಬೆಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು ಫ್ರೆಂಡ್ಸ್, ಕಾಣಿಸ್ತದ ತುಂಬ ಚೆನ್ನಾಗಿ. ಗ್ಯಾಸ್ ಆಫ್ ಮಾಡಿದೆ ಈಗ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ತುಂಬ ಗಟ್ಟಿ ಅಂದರೆ ಗಟ್ಟಿ ಬಂದುಬಿಡುತ್ತೆ. ಇದು ಕಳಿಬೇಕಂತೇನಿಲ್ಲ, ನಾವು ಕೂಡಲೇ ತಿನ್ಬೋದು, ಇನ್ಸ್ಟಂಟ್ ಇದು ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಇಲ್ಲಿ ಇಡಬೇಕು, ಇದು ಸಿಪ್ಪೆ ಎಲ್ಲ ಕಳಿಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಈ ಥರ ನಾವು ಮನೇಲಿ ಟ್ರೈ ಮಾಡಿದರೆ ಸೂಪರಾಗಿರುತ್ತೆ. ಇದ್ರ ರೆಸಿಪಿ ನೀಟಾಗಿ ಬರುತ್ತೆ. ಈ ಥರ ನಾನು ಇವತ್ತಷ್ಟೇ ಅಲ್ಲ, ಮಾವಿನಕಾಯ್ದು ಮತ್ತು ನಿಂಬೆಹಣ್ಣಿಂದು ತರಕಾರಿದು ಎಲ್ಲ ಕೂಡಲೇ ಕಳಿಬೇಕಂತಿಲ್ಲ, ಕೂಡಲೇ ತಿನ್ನುವಾಗ ಇನ್ಸ್ಟಂಟಾಗಿಯೇ ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಸರಿ ನಾನು ಕಂಚಿಕಾಯ್ದು ಹಾಕಿದ್ದೇನೆ. ಇದಕ್ಕೆ ಕಂಚಿಕಾಯಿ ಅಂತಾರೆ, ದೊಡ್ಡ ನಿಂಬೆಕಾಯಿ ಅಂತಲೂ ಕರೀತಾರೆ. ಇದಕ್ಕೆ ಎರಡನ್ನೂ ಕರೀತಾರೆ. ನಿಮಗೆ ಯಾವುದು ಇದು ಇಷ್ಟ ಆಗುತ್ತೋ ಆ ಥರ ನೀವು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ. ಆವಾಗಲೇ ನಾನು ಗ್ಯಾಸ್ ಆಫ್ ಮಾಡುವಾಗ ಮೆದು ಇತ್ತು ತುಂಬ, ಈಗ ಗಟ್ಟಿ ಐತೆ ನೋಡಿ, ಗಟ್ಟಿ ಆಗುತ್ತೆ. ಬೆಲ್ಲ ಎಲ್ಲ ಹಾಕಿ ಕುದಿಸಿರ್ತೀವಿ. ಎಷ್ಟು ಪಾತ್ರೆಗಳಿದಾವೆ. ನಮ್ಮ ಶ್ರೇಯಮ್ಮ ಏನೋ ಮಾಡ್ತಾ ಕೂತಿದ್ದಾಳೆ. ಇವತ್ತು ತಲೆಗೆ ಏನು ಹಾಕಿದೆ, ಏನದಷ್ಟೇ
ಎಂತ ಸರ?
ಹೇರ್ ಪ್ಯಾಕ.
ಅದು ಯಾವ್ದ್ರದ್ದು ಗೊತ್ತಿಲ್ಲ ನಂಗೆ.
ಹ್ಞೂ ಅದನ್ನೊಂದು ಸತಿ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ. ಕೂದಲೆಲ್ಲ ಶೈನಿಂಗ್ ತುಂಬ ಚೆನ್ನಾಗಿ ಕಾಣ್ತಾ ನೋಡಿ ಅದಕ್ಕೆ. ಇವತ್ತು ಹೇರ್ ಪ್ಯಾಕ್ ಈ ಎರಡು ಸತಿ ಆತಲ್ಲ ನೀ ಹಾಕೊಳಕತ್ತೆ.
ಹ್ಮ್.
ಹಾಂ, ಎರಡು ಸತಿ ಆಯ್ತು ಫ್ರೆಂಡ್ಸ್ ಅವಳಿಗೆ ಹಾಕಕತ್ತಿ. ಈ ಸರಿ ನಾನೇ ಹಾಕಿದ್ದೀನಿ. ಮೊನ್ನೆ ತಾನೇ ಹಾಕ್ಕೊಂಡಿದ್ಲು, <laughs> ನಾವು ಊರಿಗೆ ಹೋಗಿದ್ದೆ ತಾನೇ ಹಾಕ್ಕೊಂಡಿದ್ಲಂತೆ. ಶೈನಿಂಗ್ ಆಗಿ ಚೆನ್ನಾಗಿ ಬಂದ ನೋಡಿ ಕೂದಲು ಕೂಡ. ಅಲ್ಲ ಶ್ರೇ, ಹಿಂದೆ ತಿರುಗಿ ನೋಡು, ಕೂದಲು ಮುಂದೆ ಹಾಕೋ ಎಲ್ಲ ನೋಡಿ, ಶೈನಿಂಗ್ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಅದಾವ ಆಕಿ ಕೂದಲು. ಈ ಹೇರ್ ಪ್ಯಾಕ್ ಅಂತೂ ಮಸ್ತ್ ಇರುತ್ತೆ. ಎರಡೇ ಪದಾರ್ಥದಿಂದ ಮಾಡಿದ್ದು ಚೆನ್ನಾಗಿದೆ. ಒಂದು ಸತಿ ಮಾಡ್ತೀನಿ, ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ಕಂಚಿಕಾಯಿ, ಇದು ದಪ್ಪ ನಿಂಬಿಕಾಯಿ ಅಂತಲೂ ಕರಿತೀವಿ ನಾವು, ಇದು ಕಂಚಿಕಾಯಿನ ಅಂತ ಕರಿತೀವಿ. ಇದು ಎರಡು ಸೈಡ್ ನಾವು ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಒಳ್ಳೆ ಹಣ್ಣಾಗಿದೆ. ಎರಡು ಸೈಡು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ ಇದು ಸ್ಟಾರ್ಟಿಂಗ್ ಸ್ವಲ್ಪ ಈ ಥರ ಬೆಂಡು ಸಿಗುತ್ತೆ. ಹೀಗೆ ಈಗ ಕಟ್ ಮಾಡಬೇಕು. ಇದರೊಳಗಡೆ ಇರುವಂಥ ಬೀಜಗಳನ್ನು ತೆಗಿಬೇಕು ನಾವು. ಬೀಜ ಅಂತೂ ಒಂದು ಬಿಡಬಾರ್ದು. ಈಗ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನಾವು ಮಾಡ್ಕೋತೇನೆ ಇದನ್ನೆಲ್ಲ. ಈಗ ನೋಡಿ ಈ ಥರ ಕಟ್ ಮಾಡಿದ್ದೇನೆ. ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ನಿಮಗೆ ಬೀಜ ಬೇಕಂದರೆ ಬಿಟ್ಕೋಬೋದು, ಬೇಡಾದರೆ ತೆಗಿಬೋದು. ಈ ಥರ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ತೆಗಿತೇನೆ. ಎಷ್ಟು ಉಳಿತಾವೆ ಉಳೀಲಿ, ಅವು ನಾವು ಬೇಯಿಸುವಾಗ ಹೋಗ್ತವೆ. ಮತ್ತು ಇಲ್ಲಿ ನಾನು ಲಿಂಬೆ ಹಣ್ಣನ್ನು ಈ ಸೈಜಲ್ಲಿ ಎಲ್ಲ ಕಟ್ ಮಾಡಿ ಬೀಜ ಏನೂ ಇಲ್ಲದ ಹಾಗೆಯೇ ಎಲ್ಲ ತಗೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಇಲ್ಲಿ ನಾನು ಆಲ್ರೆಡಿ ನೀರ ಕುದಿಲಿಕ್ಕೆ ಇಟ್ಟಿದ್ದೆ ನೋಡಿ. ಇಲ್ಲಿ ನೀರು ಕುದೀತಾ ಇದೆ. ನಿಂಬೆಕಾಯಿ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ನಾವು ಎಲ್ಲ ಇದರೊಳಗಡೆ ಈಗ ಹಾಕ್ತೇನೆ ನೋಡಿ. ಇಲ್ಲಿ ಕಟ್ ಮಾಡಿಟ್ಟಿರುವಂಥ ನಿಂಬೆಕಾಯಿನ ಇವೀಗ ನಿಂಬೆಕಾಯಿ ಚೆನ್ನಾಗಿ ಕುದಿಬೇಕು.
ನೋಡಿ, ಈಗ ನಿಂಬೆಕಾಯಿ ಹತ್ತು ನಿಮಿಷ ಆದರೂ ಕುದಿಬೇಕು ನೋಡಿ. ಇವು ಹತ್ತು ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ, ಈಗ ಹತ್ತು ನಿಮಿಷ ಬೆಂದಿದೆ. ಇಲ್ಲಿ ಸೋದಿಸ್ಕೋತೇನೆ. ಈ ಥರ ನಾನು ಎಲ್ಲ ಲಿಂಬೆಕಾಯಿನ ಸೋದಿಸ್ಕೋತೇನೆ. ನೋಡಿ, ಇದೆಲ್ಲ ಈಗ ತಣ್ಣಗಾಗಬೇಕು. ತಣ್ಣಗಾಗೋರಿಗೆ ಹಾಗೆ ಬಿಡೋಣ. ನೋಡಿ, ಲಿಂಬೆಹಣ್ಣು ಆರುವಷ್ಟರಲ್ಲಿ ನಾವು ಒಗ್ಗರಣೆ ಕೊಟ್ಕೊಳ್ಳೋಣ. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆನ. ನೋಡಿ, ಅಡುಗೆ ಎಣ್ಣೆ ಕಾಯಿಲಿದು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ ಈಗ ಎಣ್ಣೆಯಲ್ಲಿ. ನೋಡಿ, ಈಗ ಫ್ರೈ ಆಗ್ತಾ ಇದೆ. ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸು ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಮಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಅರಿಶಿನ ಹುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಇದನ್ನು ನಾನೀಗ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಎಲ್ಲ ಈ ಥರ ಈಗ ನಾವು ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆಲ್ಲ. ಹಾಗಾಗಿ ನೋಡಿ, ಇಲ್ಲಿ ಇದಕ್ಕೆ ಒಂದು ಬೌಲ್ನಷ್ಟು ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕ್ಲಿಕ್ಕೆ ಹೋಗ್ಬಿಡಿ, ಬೆಲ್ಲ ಹಾಗೆ ಕರಗಬೇಕಿದು. ಈ ಥರ ನಾನಿಲ್ಲಿ ಜಜ್ಜಿ ರೆಡಿ ಮಾಡಿಟ್ಟಿರೋಂಥ ಬೆಲ್ಲ ಇದು. ನೋಡಿ, ಸ್ಲೋ ಉರಿ ಇಟ್ಕೊಂಡು ಬೆಲ್ಲ ಎಲ್ಲ ಕರಗಿಸ್ಕೋಬೇಕು ನಾವು ಚೆನ್ನಾಗಿ. ಈಗ ಇದಕ್ಕೆ ಬೆಲ್ಲ ಕರಗಲಿ ಇದು. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತೇನೆ ಈಗಲೇ. ನೋಡಿ, ಈಗ ಉಪ್ಪು ಕೂಡ ಹಾಕಿದ್ದೀನಿ. ಈಗ ಇದರೊಟ್ಟಿಗೆ ಇದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೋತೀನಿ. ಸ್ಲೋ ಇಟ್ಕೊಳ್ಳಿ ಉರಿ, ಯಾಕಂದರೆ ನಾವು ಚಿಲ್ಲಿ ಪೌಡರ್ ಅದು ಎಲ್ಲ ಹಾಕಿರ್ತೀವಿ, ಅದು ಖಾರ ಆಗೋ ಚಾನ್ಸ್ ಇರುತ್ತೆ. ಬೆಲ್ಲ ಸ್ವಲ್ಪ ಕ್ವಾಲಿಟಿ ಜಾಸ್ತಿನೇ ಬೇಕಿದಕ್ಕೆ, ಯಾಕಂದರೆ ಹುಳಿ ಇರುತ್ತೆ ಲಿಂಬೆಕಾಯಿ. ನೋಡಿ, ಈಗ ಬೆಲ್ಲ ಎಲ್ಲ ಕರಗೀತಲ್ಲ. ನೋಡಿ, ಈ ಥರ ಬೆಲ್ಲ ಮಿದು ಇದ್ದರೆ ಬೇಗ ಕರಗುತ್ತೆ. ಈಗ ಇದಕ್ಕೆ ನೋಡಿ, ಇಲ್ಲಿ ಬೆಲ್ಲ ಕರಗಿ ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆ ನಾನೀಗ ಮಾಡಿಟ್ಟಿರೋಂಥ ಲಿಂಬೆ, ನೋಡಿ ಇಲ್ಲಿ ಲಿಂಬೆಕಾಯಿ ಏನು ಕುದಿಸಿಟ್ಟಿದ್ದಿಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದರೊಳಗಡೆ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದು ದಿಢೀರ್ ಅಂತೇಳಿ ಇನ್ಸ್ಟಂಟಾಗಿ ಮಾಡುವಂಥ ಉಪ್ಪಿನಕಾಯಿ. ಡಿಲಿವರಿ ಆದವ್ರಿಗೆ ಅದು ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟಾಗಿ. ಮತ್ತು ಇದು ಹೀಟು ಡಿಲಿವರಿ ಆದವರಿಗೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಡಿಲಿವರಿ ಆದ ತಕ್ಷಣ ಅಲ್ಲ, ಡಿಲಿವರಿ ಆಗಿ ಒಂದು ಎರಡು ವಾರ ಆದಮೇಲೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಏನು ಎಫೆಕ್ಟ್ ಇರಲ್ಲ ಫ್ರೆಂಡ್ಸ್. ಇದು ಉಪ್ಪಿನಕಾಯಿ ಇನ್ಸ್ಟಂಟ್ ಮನೆಯಲ್ಲೇ ಮಾಡಿರೋದ್ರಿಂದ. ಈಗ ಇದು ಕುದಿಬೇಕು, ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಬೇಕು. ಕುದೀಲಿ ನೋಡಿ, ಈಗ ರೆಡಿ ಆಯಿತು ಉಪ್ಪಿನಕಾಯಿ. ಇದು ಇಷ್ಟು ಸಾಕು, ಇದು ಗಟ್ಟಿ ಆಗುತ್ತೆ ಇನ್ನು ಬಿಟ್ಟರೆ. ಅದಕ್ಕಾಗಿ ಈಗ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸಿದ್ದೀನಿ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ನಾನು ಈಗ ಸ್ವಲ್ಪ ಹೊತ್ತು ಬಿಟ್ಟು ಇಲ್ಲಿ ಉಪ್ಪಿನಕಾಯಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಗಟ್ಟಿಯಾಗಿ ಎಷ್ಟು ಇದು ಬತ್ತು, ಜೇನು ತುಪ್ಪದ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ, ಮಸ್ತಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಸೂಪರಾಗಿದೆ ಮಾತ್ರ, ಟೇಸ್ಟ್ ಅಂತೂ ಮಸ್ತಾಗಿದೆ ನೋಡಿ. ಕೂಡಲೇ ತಿನ್ಬೋದು ಇನ್ಸ್ಟಂಟಾಗಿ ಮಾಡಿರೋದ್ರಿಂದ. ನೋಡಿ ಇಲ್ಲಿ ಸಾಯಂಕಾಲ ಮಂಡಕ್ಕಿದು ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಚಹಾ ಹೊಟ್ಟಿಗೆ ಸೂಪರಾಗಿರುತ್ತೆ ಸಾಯಂಕಾಲ ಸ್ನ್ಯಾಕ್ಸ್. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಂಡಕ್ಕಿ ಏನಾದರೂ ಮನೆಯಲ್ಲಿದ್ದರೆ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಮ ಹಸಿ ಮಾವಿನಕಾಯಿ ಇದ್ದರೆ ಇನ್ನೂ ಬೆಸ್ಟಾಗಿ ಕಾಣುತ್ತೆ ನೋಡಿ. ಹಾಕಿದರೆ ಹುಳಿ ಹುಳಿಯಾಗಿ ಟೇಸ್ಟಾಗಿ ಬರುತ್ತೆ. ಲಿಂಬೆಹಣ್ಣು ಏನಾದರೂ ಇದ್ದರೆ ಹಿಂಡ್ಕೋಬೋದು. ನೋಡಿ ಈಗ ರೆಡಿಯಾಗಿದೆ, ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಲಿಂಬೆಹಣ್ಣಿದ್ರೆ ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಮಾವಿನಕಾಯಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ, ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಸೂಪರಾಗಿದೆ. ಇದ್ರ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ.